ನಮಸ್ಕಾರ, ನಾನು ನಿಮ್ಮ lucky Likesh Yash. Guys, ರೀಸೆಂಟಾಗಿ ಯೂಟ್ಯೂಬಲ್ಲಿ ಒಂದು ಹೊಸ ಒಂದು ಅಪ್ಡೇಟ್ ಬಂದಿದೆ. ಇವಾಗ ನೀವು ಯೂಟ್ಯೂಬಲ್ಲಿ ಒಂದು ವಿಡಿಯೋಗೆ 3 ತಮ್ನೇಲ್ಗಳನ್ನ ಹಾಕ್ಬೋದು. ಅಂತಂದರೆ ನೀವು ಫೋಟೋಸ್ಗಳು ನೀವು ನೋಡ್ತೀರಾ, ಯೂಟ್ಯೂಬ್ ವಿಡಿಯೋ ಪ್ಲೇ ಆಗೋದಕ್ಕಿಂತ ಮುಂಚೆ ನೋಡ್ತೀವಲ್ಲ ಫೋಟೋ, ಅದನ್ನೇ ನಾವು ಯೂಟ್ಯೂಬ್ ತಮ್ನೇಲ್ ಅಂತ ಹೇಳ್ತೀವಿ. ಅದಕ್ಕೆ ಮುಂಚೆ ಎಲ್ಲ ನಾವು ಒಂದೇ ತಮ್ನೇಲ್ ಹಾಕೋದಕ್ಕೆ ಸಾಧ್ಯ ಆಗ್ತಿತ್ತು, ಬಟ್ ಇವಾಗ 3 ತಮ್ನೇಲ್ ಹಾಕ್ಬೋದು. ಈ 3 ತಮ್ನೇಲ್ ಹಾಕೋದ್ರಿಂದ ನಿಮಗೆ ತುಂಬ ಬೆನಿಫಿಟ್ಸ್ಗಳಿದೆ. ಯಾಕೆಂತಂದರೆ ನಿಮಗೆ ರೀಚ್ ತುಂಬ ಚೆನ್ನಾಗಿ ಸಿಗುತ್ತೆ. ಸೊ ತುಂಬ ಬೆನಿಫಿಟ್ಸ್ಗಳಿದೆ, ಅದನ್ನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಈಗ ನಿಮ್ಮ ಒಂದು ವಿಡಿಯೋಗೆ, ಒಂದು ಯೂಟ್ಯೂಬ್ ವಿಡಿಯೋಗೆ 3 ತಮ್ನೇಲ್ನ ಹೆಂಗೆ ಹಾಕೋದು ಅಂತ ಇವಾಗ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ನೀವು ಏನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ್ಯಂಡ್ ವೀಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ನ ಮಾಡಿ, ಆಯಿತಾ? ಲೈಕು. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್.
ಗೈಸ್, ಇವಾಗ ನಾನು ನಿಮಗೆ ಯಾವ ಥರ 3 ತಮ್ನೇಲ್ನ ಒಂದು ವೀಡಿಯೋಗೆ ಹಾಕೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಫಸ್ಟು ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡೋದಕ್ಕೆ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ, ಅಪ್ಲೋಡ್ ಮಾಡಿ, ಆಯಿತಾ? ನಾನು ಇವಾಗ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ, ನೀವು ಇಲ್ಲಿ ನೋಡ್ಬೋದು. ಸೊ ಒಂದು ವೀಡಿಯೋ ಮಾಡಿದ್ದೆ, ಅದನ್ನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವೀಡಿಯೋ ಅಪ್ಲೋಡ್ ಆಗ್ತಿದ್ದಂಗೆ ನಿಮಗೆ ಇಲ್ಲಿ ಡೀಟೇಲ್ಸ್ ಅಂತ ಬರುತ್ತೆ. ಸೊ ಫಸ್ಟ್ ಆಪ್ಷನ್ನು. ಸೊ ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ನಿಮಗೆ ತಮ್ನೇಲ್ ಅಂತ ಒಂದು ಆಪ್ಷನ್ ಬರುತ್ತೆ, ನೀವು ಇಲ್ಲಿ ನೋಡ್ಬೋದು. ಇಲ್ಲಿ ನಿಮಗೆ 3 ಆಪ್ಷನ್ ಬರುತ್ತೆ, ಒಂದು ಅಪ್ಲೋಡ್ ಫೈಲು, ಮತ್ತು ಆಟೋ ಜನ್ರೇಟೆಡು, ಮತ್ತು Test And Compare ಅಂತ. ಸೊ ಇವಾಗ ನೀವು 3 ತಮ್ನೇಲ್ ಹಾಕಬೇಕು ಅಂತಂದರೆ ಈ Test And Compare ಮೇಲೆ ನೀವು ಕ್ಲಿಕ್ನ ಮಾಡಬೇಕು. ಸೊ ನೋಡಿ, ಇದು ಹೊಸ್ದಾಗಿ ಬಂದಿರುವಂಥ ಆಪ್ಷನ್ನು Test And Compare ಅಂತ. ಸೊ ಇಲ್ಲಿ ನೀವೇನು ಮಾಡ್ತೀರಾ, ಅಪ್ಲೋಡ್ ಟು 3 ಇಮೇಜಸ್, ನೀವು 3 ಇಮೇಜಸ್ಗಳನ್ನ ಅಪ್ಲೋಡ್ ಮಾಡ್ತೀರಾ. ಆ 3 ಇಮೇಜಸಲ್ಲಿ ಯಾವುದು ತುಂಬ ಚೆನ್ನಾಗಿ ರೀಚ್ ಆಗುತ್ತೋ ಆ ಒಂದು ಇಮೇಜು ನಿಮಗೆ ಪರ್ಫೆಕ್ಟ್ ಇಮೇಜ್ ಆಗುತ್ತೆ. ಅದನ್ನು ನೀವು ಪ್ರೈಮರಿಯಾಗಿ ನೀವು ಸೆಟ್ ಮಾಡ್ಬೋದು. ಸೊ ಈಗ ನೀವು 3 ತಮ್ನೇಲ್ನ ಹಾಕಬೇಕು ಅಂತಂದರೆ, ಸೊ ಇಲ್ಲಿ ಪ್ಲಸ್ ಅಂತಿದೆ ನೋಡಿ, ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ನಿಮ್ಮ ಒಂದು ಗ್ಯಾಲರಿ ಓಪನ್ ಆಗುತ್ತೆ. ಸೊ ನಿಮ್ಮ ಒಂದು ಗ್ಯಾಲರಿಲಿ ಫೋಟೋ ಇರುತ್ತಲ್ಲ, ಜಸ್ಟ್ ಅದನ್ನು ಸೆಲೆಕ್ಟ್ ಮಾಡಬೇಕು. ಈಗ ಎಕ್ಸಾಂಪಲ್ ಈ ಒಂದು ಫೋಟೋ ಸೆಲೆಕ್ಟ್ ಮಾಡಿದೆ. ಸೊ ಫಸ್ಟು ತಮ್ನೇಲ್ ಅಪ್ಲೋಡ್ ಆಗ್ತಾಯಿದೆ. ಹಂಗೆ ಇಲ್ಲಿ ಮತ್ತೆ ಇನ್ನೊಂದು ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ ಎರಡನೇ ತಮ್ನೇಲ ಸೆಲೆಕ್ಟ್ ಮಾಡ್ತೀನಿ. ಸೊ ಎರಡನೇ ತಮ್ನೇಲು ಕೂಡ ಅಪ್ಲೋಡ್ ಆಗ್ತಾಯಿದೆ. ಇಲ್ಲಿ ನೆಕ್ಸ್ಟು ನೀವು ನೋಡ್ಬೋದು ಮೂರನೇ ತಮ್ನೇಲ್ ಇದೆ. ಸೊ ಈಗ ಮೂರನೇ ತಮ್ನೇಲು ಕೂಡ ಅಪ್ಲೋಡ್ ಮಾಡ್ತೀನಿ ನಾನು, ಪ್ಲಸ್ ಮೇಲೆ ಕ್ಲಿಕ್ನ ಮಾಡಿ. ಸೊ ಇವಾಗ ನೀವು ನೋಡ್ಬೋದು 3 ತಮ್ನೇಲು ಇಲ್ಲಿ ಅಪ್ಲೋಡ್ ಆಗಿದೆ ಅಲ್ವಾ. ಸೊ ಈಗ ಜಸ್ಟ್ ಡನ್ ಮೇಲೆ ಕ್ಲಿಕ್ನ ಮಾಡ್ತು ಅಂತಂದರೆ ಇಲ್ಲಿ 3 ತಮ್ನೇಲ್ ಸೆಲೆಕ್ಟ್ ಆಗಿರುತ್ತೆ. ಸೊ 3 ತಮ್ನೇಲ್ನು ಕೂಡ ಆಡಿಯನ್ಸ್ಗಳಿಗೆ ಸೊ ಒಂದಷ್ಟು ಜನಕ್ಕೆ ತೋರಿಸ್ತಾರೆ ಯೂಟ್ಯೂಬರು. ಅದರಲ್ಲಿ ಯಾವುದು ತಮ್ನೇಲ್ಗೆ ಜಾಸ್ತಿ ಕ್ಲಿಕ್ ಬರುತ್ತೋ, ವ್ಯೂಸ್ ಬರುತ್ತೋ ಆ ಒಂದು ತಮ್ನೇಲ್ನೇ ಸೆಟ್ ಮಾಡ್ಕೊಳ್ಳಿ ಅಂತ ಯೂಟ್ಯೂಬರು ನಿಮಗೆ ಅಲ್ಲಿ ಡೀಟೇಲ್ಸ್ನ ತೋರಿಸ್ತಾರೆ. ಸೊ ಆವಾಗ ನೀವು ಆ ಒಂದು ತಮ್ನೇಲ್ನ ನೀವು ಸೆಟ್ ಮಾಡ್ಕೋಬೋದು. ಈ ಥರ ನೀವು ಒಂದು ಯೂಟ್ಯೂಬ್ ವೀಡಿಯೋಗೆ 3 ತಮ್ನೇಲ್ನ ನೀವು ಅಪ್ಲೋಡ್ ಮಾಡ್ಕೋಬೋದು ಗೈಸ್. I think ಈ ಒಂದು ವಿಡಿಯೋ ಮುಖಾಂತರ ಯಾವ ಥರ 3 ತಮ್ನೇಲ್ನ ಹಾಕೋದು ಅಂತ ಗೊತ್ತಾಗಿದೆ ಅಂತ ಅಂದ್ಕೊಳ್ತೀನಿ. So thank you so much guys video ನೋಡೋದಕ್ಕೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Love you all.